ನಾಟಕಲೋಕದ ಸಾಮ್ರಾಟ ವಿಲಿಯಂ ಷೇಕ್ಸ್ಪಿಯರ್. ಲೇಖಕರು ಡಾಕ್ಟರ್ ಪಾರ್ವತಿ ಜಿ ಐತಾಳ್. ವಿಶ್ವರಂಗಭೂಮಿಯಲ್ಲಿ ಕ್ರಾಂತಿ ಮಾಡಿದ ವಿಲಿಯಂ ಷೇಕ್ಸ್ಪಿಯರ್. ವಿಶ್ವ ಸಾಹಿತ್ಯಾಂತರಿಕ್ಷದ ತಾರೆಯಾಗಿ ಮಿನುಗುತ್ತಿರುವ ಮಹಾನ್ ಕವಿ ಹಾಗೂ ನಾಟಕಕಾರ ಶೇಕ್ಸ್ಪಿಯರ್ನ ಹೆಸರನ್ನು ಕೇಳದ ಸಾಹಿತ್ಯ ಪ್ರಿಯರು ಇಡೀ ಜಗತ್ತಿನಲ್ಲೇ ಎಲ್ಲೂ ಇರಲಾರರು. ಪ್ರಪಂಚದಿಂದ ಕಣ್ಮರೆಯಾಗಿ 400 ವರ್ಷಗಳು ದಾಟಿದರೂ ಆತನ ಜನಪ್ರಿಯತೆ ಕಾಲದಿಂದ ಕಾಲಕ್ಕೆ ವರ್ಧಿಸುತ್ತಾ ಹೋಗುತ್ತಿದೆಯೇ ವಿನಾ ಒಂದಿಷ್ಟೂ ಕಡಿಮೆಯಾಗಿಲ್ಲ. ಆತ ಇಂಗ್ಲೆಂಡ್ನಲ್ಲಿ ಹುಟ್ಟಿ ಬೆಳೆದು ಬರೆದದ್ದೆಲ್ಲವೂ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರವಾದರೂ ಇಂದು ಆತನ ಎಲ್ಲ ಕೃತಿಗಳು ಪ್ರಪಂಚದ ಹೆಚ್ಚಿನೆಲ್ಲ ಭಾಷೆಗಳಲ್ಲೂ ಲಭ್ಯವಿವೆ ಅನ್ನುವುದು ಓರ್ವ ಸಾಹಿತಿಯಾಗಿ ಆತನ ಹಿರಿಮೆಗೆ ಸಾಕ್ಷಿ. ಇಂದು ಶೇಕ್ಸ್ಪಿಯರ್ನ ನಾಟಕಗಳನ್ನು ಆಡದ ರಂಗಭೂಮಿಯಿಲ್ಲ. ಆತನ ಸುನೀತಗಳನ್ನು, 14 ಸಾಲಿನ ಕವಿತೆ, ಕಾವ್ಯದ ತುಣುಕುಗಳನ್ನು, ನಾಟಕದ ಭಾಗಗಳನ್ನು ಪಠ್ಯವಾಗಿ ವಿಧಿಸದ ಪಠ್ಯಕ್ರಮವಿಲ್ಲ. ಆತನ ಪ್ರಸಿದ್ಧ ಹೇಳಿಕೆಗಳನ್ನು ತಮ್ಮ ಮಾತಿನ ನಡುವೆ ಉಲ್ಲೇಖಿಸದ ಪಂಡಿತರಿಲ್ಲ ಎನ್ನುವಷ್ಟರ ಮಟ್ಟಿಗೆ ಬೌದ್ಧಿಕ ಜಗತ್ತಿನಲ್ಲಿ ಆತ ಸರ್ವಾಂತರ್ಯಾಮಿಯಾಗಿದ್ದಾನೆ. ಜನಮನಗಳ ಮೇಲೆ ಆತ ಇಷ್ಟೊಂದು ಪ್ರಭಾವ ಬೀರಲು ಅಥವಾ ಆತನ ಕೃತಿಗಳು ಇಷ್ಟು ಆಳವಾಗಿ ಬೇರೂರಲು ಕಾರಣವಾದರೂ ಏನು? ಇದನ್ನು ತಿಳಿಯಬೇಕಿದ್ದರೆ ಶೇಕ್ಸ್ಪಿಯರ್ನ ಬದುಕು ಮತ್ತು ಬರಹಗಳ ಒಂದು ಸ್ಥೂಲ ಪರಿಚಯವನ್ನು ನೀವು ಮಾಡಿಕೊಳ್ಳಬೇಕು. ಶೇಕ್ಸ್ಪಿಯರ್ ಬದುಕಿದ್ದು 16ನೇ ಶತಮಾನದ ಉತ್ತರಾರ್ಧ ಮತ್ತು 17ನೇ ಶತಮಾನದ ಪೂರ್ವಾರ್ಧದಲ್ಲಿ. ಆತ ನಾಟಕ ಜಗತ್ತಿನ ಅನಭಿಷಿಕ್ತ ದೊರೆಯಾಗಿ ಮೆರೆಯುತ್ತಿದ್ದ ಕಾಲದಲ್ಲಿ ಇಂಗ್ಲೆಂಡನ್ನು ಮೊದಲ ಎಲಿಜಬೆತ್ ರಾಣಿ ಆಳುತ್ತಿದ್ದಳು. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಭಿವೃದ್ಧಿ ಸಾಧಿಸಿದ ಆಕೆಯ ಆಳ್ವಿಕೆಯ ಕಾಲವನ್ನು ಸುವರ್ಣಯುಗವೆಂದು ಚರಿತ್ರೆ ಗುರುತಿಸಿತ್ತು. ಸಾಹಿತ್ಯ, ಸಂಗೀತ, ನಾಟಕ ಮೊದಲಾದ ಲಲಿತ ಕಲೆಗಳಿಗೂ ಅನನ್ಯವೆನಿಸುವಂತಹ ಪ್ರೋತ್ಸಾಹ ಸಿಕ್ಕಿದ್ದ ಕಾಲವದು. ಲಂಡನ್ನಂಥ ನಗರಗಳಲ್ಲಿ ಅಲ್ಲಲ್ಲಿ ನಾಟಕಗೃಹಗಳು ಮತ್ತು ಎಲ್ಲ ನಾಟಕಗೃಹಗಳಲ್ಲೂ ಪ್ರತಿದಿನವೂ ನಾಟಕ ಪ್ರದರ್ಶನಗಳಿರುತ್ತಿದ್ದವು. ಶ್ರೀಮಂತರು, ಬಡವರು, ವಿದ್ಯಾವಂತರು, ಅವಿದ್ಯಾವಂತರು, ಅಕ್ಷರಸ್ಥರು, ಅನಕ್ಷರಸ್ಥರು ಎಲ್ಲರೂ ತಮ್ಮ ತಮ್ಮ ಸ್ಥಾನಮಾನಗಳಿಗನುಸಾರವಾಗಿ ವಿವಿಧ ರೀತಿಯ ನಾಟಕಗೃಹಗಳಿಗೆ ಭೇಟಿಯಿತ್ತು ನಾಟಕ ನೋಡಿ ಆನಂದಿಸುತ್ತಿದ್ದರು. ಹೀಗಿದ್ದರೂ ನಾಟಕದವರ ಬಗ್ಗೆ, ನಾಟಕಕಾರ, ನಾಟಕ ತಂಡ ಅಥವಾ ನಟರ ಬಗ್ಗೆ ಸಮಾಜದಲ್ಲಿ ಒಳ್ಳೆಯ ಅಭಿಪ್ರಾಯವಿರಲಿಲ್ಲ. ಅವರ ಮೇಲೆ ಜನರಿಗೆ ಗೌರವವಿರಲಿಲ್ಲ. ಬದಲಾಗಿ ಒಂದು ರೀತಿಯ ತಾತ್ಸಾರವಿತ್ತು. ಈ ಕಾರಣದಿಂದಲೇ ಶೇಕ್ಸ್ಪಿಯರ್ ರಂಗದ ಮೇಲೆ ಅಷ್ಟೆಲ್ಲಾ ಮಿಂಚಿದರೂ ಆತನ ಬದುಕು ಬರಹಗಳ ಸಮಗ್ರ ವಿವರಗಳನ್ನು ಯಾರೂ ಎಲ್ಲೂ ಸರಿಯಾಗಿ ದಾಖಲಿಸಲಿಲ್ಲ.
ಈಗ ಲಭ್ಯವಿರುವ ಎಲ್ಲ ದಾಖಲೆಗಳು ಆತನ ಮರಣಾನಂತರ ಆತನ ಜತೆಗೆ ದುಡಿದಿದ್ದ ಆತನ ಆತ್ಮೀಯ ಗೆಳೆಯರು ಕಷ್ಟಪಟ್ಟು ಸಂಗ್ರಹಿಸಿದ ಹಸ್ತಪ್ರತಿಗಳು, ಕಾಗದ ಪತ್ರಗಳು, ಬಂಧು ಬಳಗದವರಿಂದ ಕಲೆ ಹಾಕಿದ ಮಾಹಿತಿಗಳ ಜತೆಗೆ ಹೆಣೆದ ಊಹೆ ಹಾಗೂ ಕಲ್ಪನೆಗಳ ಮೂಲಕ ಜೋಡಿಸಿ ಆಕಾರ ನೀಡಿದ ಪೂರ್ತಿ ಅಧಿಕೃತವಲ್ಲದ ದಾಖಲೆಗಳು. ಉದಾಹರಣೆಗೆ ಶೇಕ್ಸ್ಪಿಯರನ ಜನನ ದಿನಾಂಕದ ಮಾಹಿತಿ ಆತ ಹುಟ್ಟಿದ ಊರಾದ ಸ್ಟ್ರಾಟ್ಫರ್ಡ್ ಅಪಾನ್ ಏವನ್ ಎಂಬ ಹಳ್ಳಿಯ ಚರ್ಚ್ನಲ್ಲಿ ಲಭ್ಯವಾದ ಆತನ ಪುಣ್ಯಸ್ನಾನದ ದಿನಾಂಕ 1564 ಏಪ್ರಿಲ್ 26. ಆ ವಿಧಿಯನ್ನು ಚರ್ಚ್ನಲ್ಲಿ ನಡೆಸುವುದು ಪದ್ಧತಿಯ ಪ್ರಕಾರ ಮಗು ಹುಟ್ಟಿ 3 ದಿನಗಳ ನಂತರವಾದ್ದರಿಂದ ಆತನ ಜನ್ಮ ದಿನಾಂಕವು ಏಪ್ರಿಲ್ 23 ಎಂದು ನಿಗದಿಪಡಿಸಲಾಯಿತು. ಲಭ್ಯ ವಿವರಗಳ ಪ್ರಕಾರ ವಿಲಿಯಂ ಶೇಕ್ಸ್ಪಿಯರ್ ಸ್ಟ್ರಾಟ್ಫೋರ್ಡಿನ ಜಾನ್ ಶೇಕ್ಸ್ಪಿಯರ್ ಮತ್ತು ಮೇರಿ ಆರ್ಡೆನ್ ದಂಪತಿಗಳ 8 ಮಕ್ಕಳಲ್ಲಿ ಮೂರನೆಯವನು. ಜಾನ್ ಶೇಕ್ಸ್ಪಿಯರ್ ಧಾನ್ಯ ವ್ಯಾಪಾರಿ, ರೈತ ಮತ್ತು ಎಲ್ಲಾ ಬಗೆಯ ಕೃಷಿ ಉತ್ಪನ್ನಗಳ ಮಾರಾಟಗಾರನಾಗಿದ್ದು ಸಾಕಷ್ಟು ಶ್ರೀಮಂತನಾಗಿದ್ದ. ತಾಯಿ ಮೇರಿ ಆರ್ಡೆನ್ ಒಬ್ಬ ಜಮೀನ್ದಾರನ ಮಗಳು. ಜಾನ್ ಶೇಕ್ಸ್ಪಿಯರ್ ಜೀವನದಲ್ಲಿ ಯಶಸ್ವಿಯಾಗಿ ಮೇಲೆ ಬಂದು ಸ್ಟ್ರಾಟ್ಫೋರ್ಡಿಸ್ ಮೇಯರ್ ಆದ. ಅಲ್ಲದೆ ನಗರಸಭೆಯ ಮುಖ್ಯ ಸದಸ್ಯನೂ ಆದ. ವಿಲಿಯಂ ಶೇಕ್ಸ್ಪಿಯರ್ ತನ್ನ 7ನೇ ವಯಸ್ಸಿನಲ್ಲಿ ಸ್ಟ್ರಾಟ್ಫರ್ಡ್ನ ವ್ಯಾಕರಣ ಶಾಲೆಗೆ ಸೇರಿ 14ನೇ ವಯಸ್ಸಿನ ತನಕ ಅಲ್ಪ ಸ್ವಲ್ಪ ಲ್ಯಾಟಿನ್ ಮತ್ತು ಗ್ರೀಕ್ ಭಾಷೆಗಳನ್ನು ಕಲಿತ. ಆತನ ಶಾಲಾ ಜೀವನದ ಅನುಭವ, ಹುಡುಗುತನದ ತುಂಟಾಟಗಳು, ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಆಚರಣೆಗಳು, ಆತ ಹಳ್ಳಿಯಲ್ಲಿ ಕೊಯ್ಲು, ಹುಲ್ಲು ಒಣಗಿಸುವುದು, ಉಣ್ಣೆ ಕತ್ತರಿಸುವುದು ಮುಂತಾದ ಕೆಲಸಗಳಲ್ಲಿ ಭಾಗವಹಿಸಿದ್ದು, ನಾಯಿ ಕುದುರೆಗಳನ್ನು ಪ್ರೀತಿಸಿದ್ದು ಎಲ್ಲವೂ ಆತ ಮುಂದೆ ಬರೆದ ಹಲವು ನಾಟಕಗಳಲ್ಲಿ ದಾಖಲಾಗಿವೆ. ಹುಡುಗ ಶಾಲೆಯಲ್ಲಿ ಏನಾದರೂ ಕಲಿತನೋ ಇಲ್ಲವೋ, ಅವನ ಬುದ್ಧಿಯಂತೂ ತುಂಬಾ ಚುರುಕಾಗಿತ್ತು. ಬೇರೆ ಬೇರೆ ವಿಷಯಗಳ ಬಗ್ಗೆ ಅಪಾರವಾದ ಜ್ಞಾನವನ್ನು ಆತ ಸಂಪಾದಿಸಿದ್ದ. ಜಾನ್ ಶೇಕ್ಸ್ಪಿಯರನ ದುರದೃಷ್ಟದ ಹೊಡೆತದಿಂದಾಗಿ ಆತನ ಆರ್ಥಿಕ ಪರಿಸ್ಥಿತಿ ಇದ್ದಕ್ಕಿದ್ದಂತೆ ತೀರಾ ಹದಗೆಟ್ಟಿತ್ತು.
Sample complete. Ready to continue?